ಪದ ತತ್ವಪದಕ್ಕೂ ಜಾನಪದಕ್ಕೂ ವ್ಯತ್ಯಾಸ ಏನು ಅಂದರೆ, ತತ್ವಪದಕ್ಕೆ ಕರ್ತೃ ಇರ್ತಾರೆ, ಜಾನಪದ ತತ್ವಪದಕ್ಕೆ ಕರ್ತೃ ಇರೋದಿಲ್ಲ. ಅದು ಯಾರು ಹಾಡಿರ್ತಾರೆ, ಎಲ್ಲಿ ಹಾಡಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ತತ್ವಪದ ಹಾಡುಗಳಲ್ಲಿ ಜಾನಪದ ತತ್ವಪದಗಳನ್ನೇ ಜಾಸ್ತಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ತತ್ವಪದಗಳ ಜೊತೆಗೆ ಅವುಗಳನ್ನು ಹಾಡ್ತೀನಿ. ಈಗ ಪ್ರಥಮದಲ್ಲಿ ಜ್ಞಾನವೆಂಬ ಕೋಳಿ ದೇಹವೆಂಬ ಬೃಂದಾವನಕ್ಕೆ, ನಂದನವನಕ್ಕೆ ಕೂಗಿದಾಗ ಏನೇನು ಪರಿಣಾಮ ಆಗ್ತತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಜಾನಪದ ಹಾಡಿರೋದು. ಕೋಳಿ ಕೂಗಿ ತಕ್ಕ ನಂದನವನಕ, ಬೆಳಗಾಗ ಬೆಳ್ಳಿ ಚುಕ್ಕಿ ಉದಯಾದ ಬಳಿಕ, ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ ನಂದನವನಕ, ಬೆಳಗಾಗ ಬೆಳ್ಳಿ ಚುಕ್ಕಿ ಉದಯಾದ ಬಳಿಕ, ಕೋಳಿ ಕೂಗಿ ತಕ್ಕ ನಂದನವನಕ. ಮಂದಾಗ ಮನೆಯಾರೆದ್ದು ಹೊರಟಾರೆ ಬೀಸಾಕ, ಓಂ ನಮಃ ಶಿವಾಯ ಎಂದು ಹಾಡು ಹೇಳಾಕ. ಇಲ್ಲಿ ಮಂದಗಮನೆಯರೆಂದರು ನಾವೇನು ಉಸಿರಾಡ್ತವಲ್ಲ, ಅದಕ್ಕೆ ಮಂದಗಮನೆಯರು ಅಂತಾರೆ. ಇಲ್ಲಿ ಮೇಲ್ನೋಟಕ್ಕೆ ಏನಾಗತ್ತೆ, ಯಾರು ಸ್ತ್ರೀಯರು ಬೀಸಕೊಂಡಿದ್ದಾರೆ ಅಂತ. ಮಂದಗಮನೆ ಯಾರೆದ್ದು ಹೊರಟಾರೆ ಬೀಸಾಕ, ಓಂ ನಮಃ ಶಿವಾಯ ಎಂದು ಹಾಡು ಹೇಳಾಕ, ಮರಿಬಾರದಂತ ಶಬ್ದ ಮೂರು ಲೋಕಾಕ, ಕೋಳಿ ಕೂಗಿ ತಕ್ಕ ನಂದನವನಕ. ಬೆಳಗಾಗ ಬೆಳ್ಳಿ ಚುಕ್ಕಿ ಉದಯದ ಬಳಿಕ ಕೋಳಿ ಕೂಗಿ ತಕ್ಕ ನಂದನವನಕ. ಸಮ ಸಮ ಎರಡು ಪರಡಿ ಕಲ್ಲು ಸಮತೂಕ. ಸಮ ಸಮ ಎರಡು ಪರಡಿ. ಈ ದೇಹಕ್ಕೆ ಎಲ್ಲ ಭಾಗದಲ್ಲಿ ಎರಡೆರಡು ಭಾಗಗಳು, ಎರಡು ಕಣ್ಣು ಎರಡು ಕಿವಿ, ಈ ಥರ. ಈ ದೇಹ ಎಂಬ ವನ ಏನೈತಲ್ಲ, ಇದು ಎರಡು ಪರಡಿಗಳಿಂದ ನಿರ್ಮಾಣ ಆಗೈತಿ ಅನ್ನೋ ಅರ್ಥ ಅದು. ಸಮ ಸಮ ಎರಡು ಪರಡಿ ಕಲ್ಲು ಸಮತೂಕ, ನಡು ಮಧ್ಯದಲ್ಲಿ ಹಾಯ್ವನ್. ಹೃದಯಕ್ಕೆ ಹೋಗುತ್ತಲ್ಲ ಧ್ವನಿ. ನಡು ಮಧ್ಯದಲ್ಲಿ ಹಾಯ್ವನ್ ಶಕಿಶಾಡುವಾದಾಗ ಕಂಠ ಕಾಲಕ್ಕೆ ಲಿಂಗ ಮುಟ್ಟಿ ಓಲಾಡೆಳೆ ಬಾಲಕ, ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ ನಂದನವನಕ. ಕಾಲ ಕರ್ಮ ಕಾವಲುಗಾರ ಕಾಲ ಕರ್ಮ ಕಾವಲುಗಾರ ಗೂಟೊಂದು ಆದಾಗ ಅಷ್ಟಮದ ಪುಟ್ಟಿಯ ಕೇರಿ ಹಾಕನು ಬೀಸಾಕ, ಸಾಕು ಬೇಕು ತೂಕ ಮಾಡಿ ಹಾಕು ಎರಡು ಮೂಕ, ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ ನಂದನವನಕ. ಬೆಳಗಾಗ ಬೆಳ್ಳಿ ಚುಕ್ಕಿ ಉದಯದ ಬಳಿಕ, ಕೋಳಿ ಕೂಗಿ ತಕ್ಕ ನಂದನವನಕ. ಅರುವುಳ್ಳೋ ಜಾಳಿಗೆ ತರೋಣ ಹಿಟ್ಟು ಸೋಸಾಕ, ಮರೆವೆಂಬ ಮೈಲಿಗೆ ತೆಗೆಯೋಣ ಜಾಡಿಸಿ ಒಗಿಯಾಕ, ಭಕ್ತಿ ಎಂಬ ಬಾಣ ಬಸಿಯೋಣ, ಭಕ್ತಿ ಎಂಬ ಬಾಣ ಬಸಿಯೋಣ ಸಿಂಹಾಸನ ಸದನ ಕೋಳಿ ಕೂಗಿ ತಕ್ಕ ನಂದನವನಕ, ಕೋಳಿ ಕೂಗಿ ತಕ್ಕ ನಂದನವನಕ. ಬೆಳಗಾಗ ಬೆಳ್ಳಿ ಚುಕ್ಕಿ ಉದಯದ ಬಳಿಕ, ಕೋಳಿ ಕೂಗಿ ತಕ್ಕ, ಕೋಳಿ ಕೂಗಿ ತಕ್ಕ, ಕೋಳಿ ಕೂಗಿ ತಕ್ಕ ನಂದನವನಕ.